ಇಂಡಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನದಲ್ಲಿ ಅಚಾನಕ್ ಬದಲಾವಣೆ. ಇಂಡಿ ತಾಲ್ಲೂಕಿನಲ್ಲಿ ಕಳೆದ ಹಲವು ದಶಕಗಳಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನ ಮುಸ್ಲಿಂ ಸಮಾಜದ ಕೈಯಲ್ಲೇ ಇತ್ತು. ಆದರೆ ಅಚಾನಕ್ ಕಾಂಗ್ರೆಸ್ ಪಕ್ಷವು ಜಾವಿದ್ ಮೊಮಿನ್ ಅವರನ್ನು ಆ ಸ್ಥಾನದಿಂದ ದೂರ ಮಾಡಿ ಸಾಲೋಟಗಿ ಗ್ರಾಮದ ಶಿವಯೋಗೆಪ್ಪ ಚನಗೊಂಡರನ್ನು ಹೊಸ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೇಮಕ ಮಾಡಿದೆ. ಇಂಡಿ ಮತಕ್ಷೇತ್ರ 90% ಮುಸ್ಲಿಂ ಮತಗಳು ಎಲ್ಲಾ ಚುನಾವಣೆಯಲ್ಲಿ ನಿರಂತರವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಬಿದ್ದಿವೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಈ ತೀರ್ಮಾನವು ಮುಸ್ಲಿಂ ಸಮುದಾಯದ ನಾಯಕರಲ್ಲಿ ಅಸಮಾಧಾನ ಮೂಡಿಸಿದೆ. ಆದರೆ ಈ ಸಮಾಜದ ಬಳಿ ಬೇರೆ ದಾರಿ ಇಲ್ಲದ ಕಾರಣದಿಂದ ಅವರು ಅಸಮಾಧಾನವನ್ನು ಹೊರಹಾಕದೆ ಮೌನವಾಗಿದ್ದಾರೆ ಎನ್ನಲಾಗುತ್ತಿದೆ. ರಾಜಕೀಯ ವಲಯದಲ್ಲಿ ಈ ನಿರ್ಧಾರವನ್ನು ಕಾಂಗ್ರೆಸ್ನ ದೊಡ್ಡ ತಂತ್ರದ ಭಾಗವೋ ಅಥವಾ ಮುಸ್ಲಿಂ ಸಮುದಾಯವನ್ನು ಕಡೆಗಣಿಸುವ ಆರಂಭವೋ ಎಂಬ ಪ್ರಶ್ನೆಗಳು ಕೇಳಿಬರುತ್ತಿವೆ.
ಹೇಗೆ ಸರ್? कल शाम को था।